Hi friends, welcome to my channel. ಇವತ್ತು ಚಪ್ಪರದ ಅವರೆಕಾಯಿ ಇದೆ ಮತ್ತು ತುಂಬ ಕೆಲಸಗಳಿದೆ. ಏನೇನು ಮಾಡಬೇಕು ಅಂತ ಹೇಳ್ತಾ ಹೋಗ್ತೀನಿ. ಚಪ್ಪರದ ಅವರೆಕಾಯಿ ಬಲ್ತೋಗ್ಬಿಡತ್ತೆ, ಅದಕ್ಕೆ ಬಿಡಿಸ್ಕೊಳ್ಳೋಣ ಅಂತ ಅವರೆಕಾಯಿ ತರಿಸ್ಕೊಂಡಿದ್ದೆ. ಬಸ್ಸಾರು ಮಾಡಿಬಿಟ್ಟು ಅವರೆಕಾಳು ಹಾಕಿ ಚಪ್ಪರದ ಅವರೆಕಾಯಿ ಹಾಕಿ ಬಸ್ಸಾರು ಮಾಡಿದ್ರೆ ಚೆನ್ನಾಗತ್ತೆ ಅಂತ ಬಿಡಿಸ್ಕೊತಾ ಇದ್ದೀನಿ. ಸುಮಾರು ಬಿಟ್ಟಿದೆ, ಒಂದು ಸ್ವಲ್ಪ ಬಾಡೋದಂಗೂ ಆಗಿಬಿಟ್ಟಿದೆ ಯಾಕೋ. ನೋಡಿ ಎಷ್ಟು ಒಂದಿದೆ ನೋಡಿ, ಇದು ಬಲ್ತೋಗಿದೆ. ಅದನ್ನು ಹಾಗೆ ಬೀಜ ಆಗ್ಲಿಕ್ಕೆ ಬಿಟ್ಬಿಡ್ತೀನಿ. ಇದ್ರ ಒಳಗಡೆ ಎಲ್ಲ ಇದೆ, ಕಾಣಿಸೋದೇ ಇಲ್ಲ. ಗಿಡ ಎಲ್ಲ ಹೀಗೆ ತಳ್ಳಿ ತಳ್ಳಿ ನೋಡಿಕೊಂಡು ಇವತ್ತು ಬಿಡಿಸ್ಕೋಬೇಕು. ಸುಮಾರು ಕೆಲಸ ಇದೆ. ಇನ್ನು ಸ್ವಲ್ಪ ಬೀನ್ಸ್ ಸೀಡ್ಸ್ ತೊಗೊಂಡು ಬಂದಿದ್ದೀನಿ, ಹಾಕೋಣ ಇವತ್ತು ಅಂತ ಹೇಳಿ. ಇದು ಚಪ್ಪರದ ಅವರೆಕಾಯಿ ಮುಗೀತಿದ್ದಂಗೆ ಇದನ್ನು ಹಾಕ್ಕೊಳ್ಬೋದು ಅಂತ ಅಷ್ಟೇ. ನೋಡಿ, ಈ ಥರ ಎಲ್ಲ ಎಳೆದೆಲ್ಲ ಬಾಡೋಗ್ಬಿಟ್ಟಿದೆ, ಕಾಣಿಸಲ್ಲ, ಆ ಕಡೆ ಈ ಕಡೆ ಇದ್ಬಿಟ್ಟಿರ್ತವೆ. ಒಳಗಡೆ ಹಿಂಗೆ ತೆಗೆದು ತೆಗೆದು ಹಿಂಗೆ ಎಳೆದು ನೋಡಿಕೊಂಡ್ರೆ ಇದ್ದರೆ ಕಿತ್ಕೊಂಡ್ಬಿಡ್ಬೋದು, ಇಲ್ಲ ಅಂದರೆ ಒಂದು ಬ್ಯಾಚಲ್ಲಿ ಬಲ್ತೋಗ್ಬಿಡತ್ತೆ. ಒಂದು ಸಾರಿ ನೆಕ್ಸ್ಟಾಗಿ ಆಗಲಿ ಅಂತ ಬಿಟ್ಟರೆ ಬಲ್ತೋಗ್ಬಿಟ್ಟಿರುತ್ತೆ, ಅದು ನಾವು ಕಿತ್ಕೊಳ್ಳೋಷ್ಟರಲ್ಲಿ. ಹಾಗಾಗಿ ಇವತ್ತು ಇದು ಇನ್ನಷ್ಟೊಂದು ಇದಿಲ್ಲ, ಸಣ್ಣ ಸಣ್ಣದೆಲ್ಲ ಬಿಟ್ಟು ದಪ್ಪ ದಪ್ಪದ ಮಾತ್ರ ಕಿತ್ಕೊತಾ ಇದ್ದೀನಿ. ಬಂಚ್ ಕಾಣಿಸೋದೇ ಇಲ್ಲ. ಇಲ್ಲಂತೂ ಸುಮಾರು ಬಲ್ತು ಹೋಗಿದೆ, ಒಣಗೂ ಹೋಗಿದೆ. ಈ ಥರದ್ದೆಲ್ಲ ಸಣ್ಣ ಸಣ್ಣದು ಬಿದ್ದು ಹೋಗ್ಬಿಟ್ಟಿದೆ ನೋಡಿ, ಈ ಥರ ಆಗ್ಬಿಟ್ಟಿದೆ. ಅದು ಒಣಗಿರೋದೆಲ್ಲ ಸ್ವಲ್ಪ ಸೀಡ್ಸ್ಗೆ ಬಿಟ್ಬಿಟ್ಟು ಕಿತ್ಕೊತೀನಿ. ಹಾಗಲಕಾಯಿ ಒಂದೇ ಒಂದು ನಿನ್ನೆ ಒಂದು ಕಿತ್ಕೊಂಡ್ಬಿಟ್ಟೆ, ತುಂಬ ಚೆನ್ನಾಗಿತ್ತು, ದಪ್ಪಕ್ಕೆ ಉದ್ದಕ್ಕಾಗಿತ್ತು. ನೋಡಿ ಎಷ್ಟು ಎಷ್ಟು ಚೆನ್ನಾಗಿದೆ. ಪಾಪ ಇದಕ್ಕೆ ಹಬ್ಬಕ್ಕೆ ಇದೇ ಇಲ್ಲ, ನಾನು ತಂತಿ ಮೇಲೆ ಹಬ್ಕೊಳ್ಳಿ ಅಂದ್ಬಿಟ್ಟು ಇಲ್ಲೆಲ್ಲ ಸಣ್ಣ ಸಣ್ಣ ಪಾಟಿಟ್ಟಿದ್ದೆ. ಅದಕ್ಕೆಲ್ಲ ಹೋದಾಗ ಬಂದಾಗ ಸಿಕ್ಕಿದಾಗ ಹೀಗೆ ಹಣ್ಣಾಗಿರ್ತವಲ್ಲ ಹೀಗೆ ಅವನ್ನೆಲ್ಲನೂ ಅಲ್ಲಲ್ಲೇ ನೆಟ್ಬಿಡ್ತಾ ಇದ್ದೆ ನಾನು, ಒಣಗಿಸಿ ಅದನ್ನ ಕಲೆಕ್ಟ್ ಮಾಡಿ ಆ ಥರ ಏನೂ ಮಾಡ್ತಾಯಿರಲಿಲ್ಲ. ಫುಲ್ಲು ಒಣಗಿಸ್ಬಿಡ್ತಿದ್ನಲ್ಲ, ಅಲ್ಲೇ ನೆಟ್ಬಿಟ್ಟು ಹೊಟ್ಟೋಗ್ತಿದ್ದೆ. ಈ ಥರ ಸಣ್ಣ ಸಣ್ಣ ಪಾಟ್ಗೆಲ್ಲ ನೆಟ್ಬಿಟ್ಟು ಎಲ್ಲ ಬಂದಿಲ್ಲೆಲ್ಲ ಈಗ ಹಿಂಗೆ ಹಬ್ಕೊಂಬಿಟ್ಟಿದೆ, ಹೆಂಗೆ ಬೇಕು ಹಂಗೆ ಹಬ್ಕೊಂಡಿದೆ. ಪರವಾಗಿಲ್ಲ, ಏನು ಬೇಜಾರೇನೂ ಇಲ್ಲ. ಪಾಟಲ್ಲಾದರೆ ಚೆನ್ನಾಗೇ ಬೆಳ್ಕೊಬೋದು ಚಪ್ರದ ಅವರೆಕಾಯಿನ. ಇದು ಸೀಡ್ಸು ನನಗೆ ಇವ್ರು ಕೊಟ್ಟಿದ್ದು, ಹೇಮಾಸ್ ಪುಟ್ಟ ಪ್ರಪಂಚ ಅಂತ ಅವರು ಒಬ್ಬರು ಯೂಟ್ಯೂಬರು. ಅವ್ರ ಮನೆಗೆ ಹೋಗಿದ್ದಾಗ ಅವರು ವಿಡಿಯೋ ಹಾಕಿದ್ರು. ಆ ವಿಡಿಯೋ ನೋಡಿ ನಾನು ಇವ್ರ ಮನೆಗೆ ಹೋದರೆ ಚಪ್ರದ ಅವರೆಕಾಯ್ದು ಸೀಡ್ಸ್ ಇಸ್ಕೊಂಡು ಬರಬೇಕು ಅಂತ ಹೇಳಿ ನಾನು ಅವ್ರ ಹತ್ರ ಇಸ್ಕೊಂಡು ಬಂದೆ. ನೋಡಿ ಅವ್ರು ಕೊಟ್ಟಿದ್ದು. ಗಿಡ ಕೊಟ್ಟವ್ರು ಎಷ್ಟು ಚೆನ್ನಾಗಿ ನೆನಪಿರ್ತಾರಲ್ವ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಅವ್ರ ಮನೇಲೂ ಹಾಗೆ ಬಿಟ್ಟಿತ್ತು, ಅದನ್ನು ನೋಡಿಬಿಟ್ಟು ನಾನು ಇಸ್ಕೊಂಡು ಬಂದು ಹಾಕಿದ್ದೆ. ಫಸ್ಟ್ ಹಾಕಿದಾಗ ಬರಲಿಲ್ಲ, ನೆಕ್ಸ್ಟು ಒಂದು 2-3 ಸಲ ಹಾಕಿ ಹಾಕಿ ನೋಡಿದ್ಮೇಲೆ ಬಂತು, ಚೆನ್ನಾಗಿ ಬಂತು. ಆಮೇಲೆ ಅವರು ಹೇಳ್ತಾಯಿದ್ರು ಹಳೆ ಸೀಡ್ಸ್ ಕೊಟ್ಬಿಟ್ಟಿದ್ದೀನಿ ಅನಿಸುತ್ತೆ ನಿಮಗೆ ಅಂತ. ಏನಿಲ್ಲ, ಚೆನ್ನಾಗಿ ಬಂತು ನಿಜವಾಗ್ಲೂ. ನನಗಂತೂ ಚಪ್ರದ ಅವರೆಕಾಯಿ ಅವರೆಕಾಯಿ ಹಾಕಿಬಿಟ್ಟು ಬಸ್ಸಾರು ಮಾಡೋಕ್ಕಂತೂ ತುಂಬಾ ಇಷ್ಟ. ಒಂದು ಹಸಿಮೆಣ್ಸಿನ್ಕಾಯಿ ಬಿಟ್ಟಿದೆ ನೋಡಿ. ಈ ಹಸಿಮೆಣ್ಸಿನ್ಕಾಯಿ ಗಿಡಕ್ಕೆ ಫಸ್ಟ್ ಬರೋದು, ಅದಕ್ಕೇ ರೋಗ ಬರೋದು. ಇಷ್ಟು ಚಪ್ರದ ಅವರೆಕಾಯಿ ಆಯಿತು. ತೋರಿಸ್ತೀನಿ ಬನ್ನಿ ಎಷ್ಟಾಗಿದೆ ಅಂತ. ನಾನೇನು ಬುಟ್ಟಿ ಎತ್ಕೊಂಡು ಬಂದಿಲ್ಲ, ತೊಗೊಂಡು ಬರಬೇಕಾಗಿತ್ತು. ಇದು ಸೀಡ್ಸ್ಗಾಗತ್ತೆ. ಪುನಃ ಇದನ್ನು ತೆಗೆದ್ಬಿಟ್ಟು ಒಂದು ಪಾಟಲ್ಲಿ ಹಾಕ್ಬಿಟ್ಟು ಹಿಂಗೆ ಹೊರ್ಟೋಗ್ಬಿಡ್ತೀನಲ್ಲ, ಅದು ಚೆನ್ನಾಗಿ ಬರ್ತಾ ಇರತ್ತೆ. ನೋಡಿ ಇಷ್ಟು ನಮ್ಮ ಗಿಡದಲ್ಲಿ ಚಪ್ರದ ಅವರೆಕಾಯಿ ಸಿಕ್ಕಿದೆ. ಇವಾಗ ನೆಕ್ಸ್ಟು ನಾನು ಬೇರೆ ಕೆಲಸ ಇದೆ, ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ಸಿಗ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. Thank you.